ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಂಗನಾಥ್ ಅವ್ರ ಇಡೀ ಫ್ಯಾಮಿಲಿ ಮದುವೆ ಮನೆಯಲ್ಲಿರುತ್ತೆ. ರಂಗನಾಥ್, ರವಿ ಮತ್ತು ಸೂರ್ಯ ತಿಂಡಿಗೆ ಅಂತ ಹೋಗ್ತಿರ್ತಾರೆ. ಮನೋಜ್ ಅವನ ಹೆಂಡತಿ ಜೊತೆ ತಿನ್ಬೋದು ಅಂತ ಹೇಳಿ ಮೂರು ಜನನೇ ಹೋಗ್ತಿರ್ತಾರೆ. ಅಲ್ಲಿ ಹೋಗಿ ನೋಡಿದರೆ ಮನೋಜ ಇಡ್ಲಿ ಮೇಲೆ ಸಾಂಬಾರು ಹಾಕು, ಇನ್ನೂ ಚಟ್ನಿ ತಗೊಂಡ್ ಬಾ, ಮತ್ತು ವಡೆನೂ ತಗೊಂಡ್ ಬಾ ಅಂತೆಲ್ಲ ಆರ್ಡ್ರ್ ಮಾಡ್ತಿರ್ತಾನೆ. ಹೆಂಡ್ತಿ ಜೊತೆ ತಿಂಡಿ ತಿಂತಾನೆ ಅಂದಿಯಲ್ಲೋ, ಈಗ ನೋಡಿದ್ರೆ ಮೊದಲೇ ಬಂದು ತಿಂತಿದ್ದಾನೆ ಅಂತಾರೆ ರಂಗನಾಥ್ ಅವರು. ನಾನು ಹಾಗೆ ಅಂದ್ಕೊಂಡಿದ್ದೆ ಅಪ್ಪ ಅಂತಾನೆ ರವಿ. ಯಾವಾಗಲೂ ಮನೆಯಲ್ಲೇ ನಮ್ಮನ್ನು ಕಾಯ್ದೆ ಮೊದಲೇ ಬಂದು ತಿಂತಾನೆ, ಇನ್ನು ಇಲ್ಲಿ ಬಿಡ್ತಾನ ಅಂತಾನೆ ಸೂರ್ಯ. ಸರಿ ಬನ್ನಿ ಹೋಗೋಣ ಅಂತಾರೆ ರಂಗನಾಥ್ ಅವರು. ಮೂರು ಜನ ಬಂದು ಮನೋಜ್ ಎದುರಿಗೆ ನಿಂತ್ಕೋತಾರೆ. ಅವನ ಪಾಡ್ಗೊಂದು ತಿಂತಾನೆ ಇರ್ತಾನೆ. ಏನೋ ಅಂತಾರೆ ರಂಗನಾಥ್ ಅವರು. ನಂತರ ಕತ್ತೆತ್ ನೋಡ್ತಾನೆ, ಅಪ್ಪ ಅಂತಾನೆ. ಬೆರಳನ್ನ ನೆಕ್ತಾನೆ ಇರ್ತಾನೆ. ಏನೇ ಇದು ಬೆರಳು ನೆಕ್ತಿದ್ಯಾ ಅಂತಾನೆ ಸೂರ್ಯ. ತಿಂಡಿ ತುಂಬ ಚೆನ್ನಾಗಿದೆ ಕಣೋ ಅಂತಾನೆ ಮನೋಜ. ಬನ್ನಿ ಎಲ್ರೂ ತಿನ್ ಬನ್ನಿ ಅಂತ ಕರೀವಾಗ ಏನೋ ಒಬ್ಬನೇ ಬಂದ್ಬಿಟ್ಟಿದ್ಯಾ ಅಂತಾನೆ ರವಿ. ಹೊಟ್ಟೆ ಹಶುವಾಗ್ತಿತ್ತು, ಯಾರನ್ನೋ ಯಾಕೆ ಕಾಯಬೇಕು, ಅದಕ್ಕೆ ಬಂದು ತಿಂತಿದ್ದೀನಿ ಅಂತಾನೆ ಮನೋಜ. ಇವಂದಿದ್ದಿದ್ದೆ ಬನ್ನಿ ಅಪ್ಪ ಅಂತಾನೆ ಸೂರ್ಯ. ಈ ಕಡೆ ಮೇಕೆ ಮಂಜಣ್ಣ ಅಡುಗೆ ಮನೆಯಲ್ಲಿ ತಿಂಡಿ ಬಡಿಸೋಕೆ ಸಹಾಯ ಮಾಡ್ತಿರ್ತಾನೆ. ಬಕೆಟ್ ಕೊಟ್ಟು ಇದರಲ್ಲಿ ಒಡೆ ಇದೆ, ಎಲ್ಲರನ್ನೂ ಕೇಳಿ ಕೇಳಿ ಹಾಕೊಡು ಅಂತ ಬಡ್ಸೋನ್ಗೆ ಹೇಳ್ತಿರ್ತಾನೆ. ಈ ಕಡೆ ನಾಲ್ಕು ಜನನೂ ಟಿಫನ್ ತುಂಬ ಚೆನ್ನಾಗಿದೆ ಅಂತ ತಿಂತಾನೆ ಇರ್ತಾರೆ, ತಮಾಷೆ ಮಾಡ್ತಿರ್ತಾರೆ. ಮೇಕೆ ಮಂಜಣ್ಣನೂ ಕೂಡ ಅಲ್ಲೇ ಇರ್ತಾನೆ. ಫೋನ್ನಲ್ಲಿ ಯಾರಿಗೋ ಚೌಟ್ರಿ ಅಡ್ರೆಸ್ ಕೂಡ ಹೇಳ್ತಿರ್ತಾನೆ. ಮೀನಾ ಮಾಲೆ ಎಲ್ಲ ರೆಡಿ ಆಯಿತು ಅಂತ ಹೂವಿನಾರ ತಂದುಕೊಡ್ತಾರೆ ಹೂ ಕಟ್ಟೋ ಅಕ್ಕ. ಅಕ್ಕ ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಾನು ಈಗಲೇ ಇದನ್ನ ಹುಡುಗಿ ರೂಮ್ಗೆ ಇಟ್ಟು ಬರ್ತೀನಿ ಅಂತ ಮೀನಾ ತೊಗೊಂಡೋಗ್ತಾಳೆ. ರೋಹಿಣಿ ಕೂಡ ಮೇಕಪ್ನೆಲ್ಲ ಮುಗಿಸಿರ್ತಾಳೆ. ಮೇಕೆ ಮಂಜಣ್ಣನೂ ಕೂಡ ಹುಡುಗ ಹುಡುಗಿಗೆ ಇಬ್ರಿಗೂ ಸೇರಿಸಿ ಆರ್ಡ್ರ್ ಕೊಟ್ಟಿರೋದು, ಬೇಗ ತಗೊಂಡು ಬನ್ನಿ ಅಂತ ಯಾರಿಗೋ ಹೇಳ್ತಿರ್ತಾನೆ ಫೋನ್ನಲ್ಲಿ. ಅಲ್ಲಿಗೆ ಹೂವಿನ ಡೆಕೋರೇಷನ್ ಅವ್ರು ಬಂದ್ಬಿಟ್ಟು ಇದೇನಿದು ನೀವಿಲ್ಲಿ ಅಂತ ಕೇಳ್ತಾರೆ. ನೀವೇನಿಲ್ಲಿ ಅಂತ ಮೇಕೆ ಮಂಜಣ್ಣ ಕೇಳ್ತಾನೆ. ಮೊದಲು ನಾನು ಕೇಳಿದ್ದು ಅಂತಾರೆ ಹೂವಿನಕ್ಕ. ಹುಡುಗ ನನ್ನ ಸೋದರಳಿಯ ಅಂತಾರೆ. ನನ್ನ ತಂಗಿ ಮಗನೇ ಅವನು, ಇದು ನಮ್ಮನೆ ಮದುವೆ ಅಂತಾರೆ. ಓ ಹೌದಾ, ಈ ಡೆಕೋರೇಷನ್ ಎಲ್ಲ ಮಾಡಿದ್ದು ನಾವೇ ಅಂದರೆ ಇಲ್ಲಿ ಕೆಲಸ ಮಾತ್ರ ನಾನು ಮಾಡಿದ್ದು, ಡೆಕೋರೇಷನ್ ಆರ್ಡ್ರು ತಗೊಳ್ಳೋದು ಅವ್ರ ಕೆಲಸ. ತುಂಬ ದೊಡ್ಡ ಮಂಟಪದ ಆರ್ಡ್ರೆಲ್ಲ ತಗೋತಾರೆ ಅಂತ ಅಲ್ಲಿ ಹೋಗ್ತಿದ್ದಾರೆ ನೋಡಿ ಹೂವಿನ ಮಾಲೆ ಹಿಡ್ಕೊಂಡು, ಅವರೇನೆ ಅಂತ ತೋರಿಸ್ತಾಳೆ. ಆದರೆ ಮೀನಾ ಅವನ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಕಾಣಿಸ್ಲೇ ಇಲ್ವಲ್ಲ, ಬೀಗ್ರು ಹೇಳಿದ್ರು ಅವ್ರ ಫ್ರೆಂಡ್ ಮನೆಯವರೇ ಡೆಕೋರೇಷನ್ ಆರ್ಡ್ರು ತೊಗೊಂಡಿದ್ದಾರೆ ಅಂತ. ಈ ಹೂವಿನ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನಾನು ಅವ್ರನ್ನ ಒಂದ್ಸರಿ ನೋಡಬೇಕಾಗಿತ್ತು ಅಂತಾನೆ. ಸರಿ ನೀವೆಲ್ಲ ಟಿಫನ್ ಮಾಡಿದ್ರಾ ಅಂತ ಕೇಳುವಾಗ ಆಗಲೇ ಆಯಿತು ಅಂತಾರೆ. ನೀವೆಲ್ಲರೂ ಮಧ್ಯಾಹ್ನ ಊಟ ಮುಗಿಸ್ಕೊಂಡೇ ಇಲ್ಲಿಂದ ಹೋಗಬೇಕು ಅಂತ ಮೇಕೆ ಮಂಜಣ್ಣ ಹೇಳ್ತಾನೆ. ಅಂಕಲ್ ಹೂವಿನ ಹಾರ ರೆಡಿ ಇದೆ ಅಂತ ಮೀನಾ ತೊಗೊಂಡು ಹೋಗ್ತಿರ್ತಾಳೆ. ಒಂದನ್ನು ನನ್ನ ಮಗಳು ರೂಮಲ್ಲಿ ಇಟ್ಬಿಡಮ್ಮ, ಇನ್ನೊಂದು ಅಳಿಯಂದ್ರಿಗೆ ನಾನೇ ಕೊಟ್ಟು ಬರ್ತೀನಿ ಅಂತ ಅಂಕಲ್ ಈಸ್ಕೊಂಡು ಹೋಗ್ತಾರೆ. ಮೀನಾ ಹೂವಿನ ಹಾರ ತೊಗೊಂಡೋಗಿ ಕೊಟ್ಟು ಮದುವೆ ಹುಡುಗಿಗೆ ತುಂಬ ಚೆನ್ನಾಗಿ ಕಾಣ್ತಿದೀಯ ಅಂತ ಪ್ರಶಂಸೆ ಮಾಡ್ತಾಳೆ. ನಂತರ ಹೂವಿನ ಡೆಕೋರೇಷನ್ ಕೆಲಸ ಮಾಡಿರೋರಿಗೆಲ್ಲ ದುಡ್ಡು ಕೊಡ್ತಾಳೆ. ಮೀನಾ ನಾನು ಇವತ್ತು ಯಾರನ್ನು ನೋಡಿದೆ ಗೊತ್ತಾ ಅಂತಾರೆ ಹೂವಿನಕ್ಕ. ಅದೇ ಮೀನಾ, ಅವತ್ತು ತರಕಾರಿ ತಗೊಳಕ್ಕೆ ಹೋಗಿದ್ವಲ್ಲ ಅವರು ನೋಡಿದೆ, ಅವರು ಸೋದರಳಿಯ ಅಂತಲ್ಲ ಮದುವೆ ಹುಡುಗ ಅಂತ ಕೇಳ್ತಾರೆ. ಹೌದಾ ಅಕ್ಕ, ಅವರು ಹುಡುಗನ ತಾಯಿ ಅಣ್ಣ, ಅವ್ರ ಬಗ್ಗೆ ಅಂಕಲ್ ಹೇಳ್ತಾನೆ ಇದ್ರು ಅಂತಾಳೆ ಮೀನಾ. ಅವತ್ತು ಅವರು ಮುಖಕ್ಕೆ ಟವಲ್ ಹಾಕೊಂಡ್ಬಿಟ್ಟಿದ್ರು, ನೋಡೋಕ್ಕೆ ಆಗಲಿಲ್ಲ. ಇಲ್ಲೇ ಇರ್ತಾರೆ ಬಿಡಿ, ಸಿಗ್ತಾರೆ ಅಂತಾಳೆ ಮೀನಾ. ಮೀನಾ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು, ಮುಂದೆ ನಿನಗೆ ಇನ್ನೂ ಚೆನ್ನಾಗಿ ಆರ್ಡ್ರು ಸಿಗ್ತವೆ ಅಂತ ಹೂವಿನಕ್ಕ ಹೇಳ್ತಿರ್ತಾರೆ. ಶ್ರುತಿ ಶಾಂತಿನ ನಿಲ್ಲಿಸಿ, ಅತ್ತೆ ನೀವು ಈ ಡ್ರೆಸ್ಸಲ್ಲಿ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂತಾಳೆ. ನಾನು ಮನೆಯಿಂದನೂ ಇದೇ ಥರ ಬಂದಿದ್ದು ಅಂತಾಳೆ ಶಾಂತಿ. ನಾನು ಗಮನಿಸಲೇ ಇಲ್ಲ ಅತ್ತೆ, ಈ ಲೈಟಿಂಗ್ಸ್ಗೆಲ್ಲ ಇನ್ನೂ ಚೆನ್ನಾಗಿ ಕಾಣಿಸ್ತಿದ್ದೀರಾ, ಫೋಟೋ ತೆಗಿತೀನಿ ಅಂತ ಶಾಂತಿನ ನಿಲ್ಲಿಸ್ಕೊಂಡು ಫೋಟೋ ತೆಗಿತಿರ್ತಾಳೆ. ಅಷ್ಟರಲ್ಲಿ ರೋಹಿಣಿ ಬರ್ತಾಳೆ. ರೋಹಿಣಿ ಜೊತೆಗೆ ಫೋಟೋ ತೆಗಿ ಅಂತ ಹೇಳ್ತಾಳೆ. ಮೀನಾ ಅಲ್ಲಿಗೆ ಬಂದು ನೋಡ್ತಾಳೆ. ಇವರೆಲ್ಲ ನಗ್ತಾ ಫೋಟೋ ತೆಕ್ಕೊಳ್ಳೋದನ್ನ ನೋಡಿ ಬೇಜಾರು ಮಾಡ್ಕೋತಾಳೆ. ಶ್ರುತಿ ಬನ್ನಿ ಮೀನವ್ರೆ ಫೋಟೋ ತೆಕ್ಕೊಳ್ಳೋಣ ಅಂತ ಕರ್ಕೊಂಡು ಬರ್ತಾಳೆ. ಅಷ್ಟರಲ್ಲಿ ಶಾಂತಿ, ನನಗೆ ಹೊಟ್ಟೆ ಹಶ್ವಾಗ್ತಾಯಿದೆ, ಟಿಫನ್ ತಿನ್ನಬೇಕು, ಇನ್ನು ಫೋಟೋ ಗಿಟೋ ಎಲ್ಲ ಏನು ಬೇಡ ಅಂತ ಅಲ್ಲಿಂದ ರೋಹಿಣಿ ಕರ್ಕೊಂಡು ಹೋಗ್ತಾಳೆ. ಅದನ್ನು ನೋಡಿ ಮೀನಾ ಬೇಜಾರು ಮಾಡ್ಕೋತಾಳೆ. ಮೀನಾ ಅವರೇ, ಅದಕ್ಕೆಲ್ಲ ಏನಕ್ಕೆ ತಲೆ ಕೆಡಿಸ್ಕೋತೀರಾ, ಒಂದೆರಡು ಫೋಟೋಗೆ ಪೋಸ್ ಕೊಟ್ಟಿದ್ದ ತಕ್ಷಣ ಸೆಲೆಬ್ರಿಟಿ ಥರ ಆಡ್ತಾರೆ ಅವರುಗಳು. ಬನ್ನಿ ನಾವಿಬ್ಬರು ಫೋಟೋ ತೆಕ್ಕೊಳ್ಳೋಣ ಅಂತ ಇಬ್ಬರು ಸೆಲ್ಫಿ ತಗೋತಾರೆ. ಸಾಕು ಬನ್ನಿ ಶ್ರುತಿ, ಅತ್ತೆ ಜೊತೆ ನಾವು ತಿಂಡಿ ತಿನ್ನೋಣ ಅಂತ ಮೀನಾ ಶ್ರುತಿನ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ. ಮೀನಾ ಅವರೇ, ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಮಾತಾಡ್ಕೊಂಡು ಹೋಗ್ತಿರ್ತಾರೆ. ಈ ಕಡೆ ಮೇಕೆ ಮಂಜಣ್ಣ ಕೆಲಸಗಾರರಿಗೆ ಇದು ನನ್ನ ತಂಗಿ ಮಗನ ಮದುವೆ, ಎಲ್ಲ ತುಂಬ ಚೆನ್ನಾಗಾಗಬೇಕು ಅಂತ ಹೇಳ್ತಿರ್ತಾನೆ. ಸೂರ್ಯ ತಿಂಡಿ ತಿಂದು ಎದ್ದು ಬರ್ತಾನೆ. ಇದನ್ನೆಲ್ಲ ಅಪ್ಪನಿಗೆ ಹೇಳಲೇಬೇಕು ಅಂತ ಅಲ್ಲಿಗೆ ಓಡೋಗ್ತಾನೆ. ರಂಗನಾಥ್ ಅವರು, ರವಿ, ಮನೋಜ ಎಲ್ಲರೂ ಕೈ ತೊಳಿತಿರ್ತಾರೆ. ಏನಪ್ಪ ಲಂಚ್ಗೇನು ಸ್ಪೆಷಲು ಅಂತ ಮನೋಜ ಕೇಳ್ತಾನೆ. ಲೇ ಈಗ ತಾನೇ ಚೆನ್ನಾಗಿ ತಿಂದಿಯಲ್ಲೋ, ಲಂಚ್ ತಿಂದಾಗ ತಿಂದೆ ಅಂತಾನೆ ರವಿ. ಏ ಇದು ನಮ್ಮನೆ ಮದುವೆ ಕಣೋ ಅಂತ ರಂಗನಾಥ್ ಅವರು ಹೇಳ್ತಿರುವಾಗ ಸೂರ್ಯ ಬಂದು, ಅಪ್ಪ ಬೇಗ ಬಪ್ಪ, ನಿನಗೇನೋ ತೋರಿಸ್ಬೇಕು ಅಂತ ಕರ್ಕೊಂಡೋಗ್ತಾನೆ. ಯಾಕೋ ಇಷ್ಟೊಂದು ಅವಸರವಾಗಿ ಕರ್ಕೊಂಡೋಗ್ತಿದೀಯಾ ಅನ್ನೋವಾಗ ನೀನೇ ನೇರವಾಗಿ ಬಂದು ನೋಡಪ್ಪ ಅಂತ ಸೂರ್ಯ ಹೇಳ್ತಾನೆ. ನೋಡ್ದೇನಪ್ಪ ಅಲ್ಲಿ ಸಕ್ಕರೆ 3 ಜನ ಸೊಸೆಯರ ಜೊತೆ ತಿಂಡಿ ತಿಂತಿದ್ದಾರೆ ನಗ್ನಗ್ತಾ, ಈ ದೃಶ್ಯ ನೋಡೋಕೆ ಯಾವಾಗಾದರೂ ಸಿಗುತ್ತಾ ಅಂತ ಕೇಳ್ತಾನೆ. ಇದನ್ನ ನೋಡೋಕೆ ಇಷ್ಟೊಂದು ಅವಸರವಾಗಿ ಕರ್ಕೊಂಡು ಬಂದ ಅಂತಾನೆ ಮನೋಜ. ಲೇ ನಿನಗೇನೋ ಗೊತ್ತು, ಈ ಥರ ನಗ್ನಗ್ತಾ ಇರೋದು ಯಾವಾಗಲೂ ಸಿಗಲ್ಲ ಅಂತಾನೆ ಸೂರ್ಯ. ಸರಿ ಬಾರಪ್ಪ, ನಾವು ಅವ್ರ ಜೊತೆ ಸೇರ್ಕೊಳ್ಳೋಣ, ನಾವು ಅವ್ರಿಗೆ ಊಟ ಬಡಿಸೋಣ ಅಂತಾನೆ ಸೂರ್ಯ. ಎಲ್ಲರೂ ಹೋಗಿ ಅವ್ರವ್ರ ಹೆಂಡ್ತಿರಿಗೆ ಊಟ ಬಡಿಸ್ತಾರೆ. ರವಿ ಫೋಟೋ ಕ್ಲಿಕ್ ಮಾಡ್ತಿರ್ತಾನೆ. ಎಲ್ಲರೂ ಅವ್ರ ಹೆಂಡ್ತಿರಿಗೆ ತಿನ್ಸೋವಾಗ ಸೂರ್ಯ ಹೋಗಿ ಫೋಟೋಗ್ರಾಫರ್ನ ಕರ್ಕೊಂಡು ಬಂದು ಈ ಮೂಮೆಂಟ್ಸ್ನ ಫೋಟೋ ತೆಗಿ ಅಂತ ಹೇಳ್ತಾನೆ. ಎಲ್ಲ ಗಂಡಂದಿರು ಹೆಂಡ್ತಿಗೆ ತಿನ್ಸೋದು, ನಂತರ ನೀವೆಲ್ಲ ಅವ್ರಿಗೆ ತಿನ್ನಿಸಿ ಅಂತ ಹೇಳ್ತಾರೆ. ರಂಗನಾಥ್ ಅವರು ಇದೆಲ್ಲ ಬೇಡಪ್ಪ ಅಂತಾರೆ. ಏ ನೀವೇನಪ್ಪ ಬರೀ ಫೋಟೋಗೆ ಪೋಸ್ ಕೊಡೋದು ತಾನೆ, ತಿನ್ಸೋ ಹಾಗೆ ನಿಂತ್ಕೊಳ್ಳಿ ಅಂತಾನೆ ಸೂರ್ಯ. ಎಲ್ಲರೂ ಹ್ಯಾಪಿ ಮೂಮೆಂಟ್ಸಲ್ಲಿ ಇರ್ತಾರೆ, ಒಬ್ರಿಗೊಬ್ರಿಗೆ ತಿನ್ನಿಸ್ತಾ ಖುಷಿ ಪಡ್ತಿರ್ತಾರೆ. ಅಂಕಲ್ ಅಲ್ಲಿಗೆ ಬರ್ತಾರೆ. ಏನಪ್ಪ ರಂಗನಾಥ, ಮನೇಲಿ ಅಮ್ಮವರೆಲ್ಲ ನಿಮಗೆ ಬಡಿಸ್ತಾರೆ, ನೀವು ಈಗ ಅವ್ರಿಗೆ ಬಡಿಸ್ತಿದ್ದೀರಾ ಅಂತಾರೆ. ನಿನ್ನ ಟಿಫನ್ ಆಯಿತಾ, ಬಾ ಕುತ್ಕೋ ನಾನೇ ಬಡಿಸ್ತೀನಿ ಅಂತಾರೆ ರಂಗನಾಥ್ ಅವರು. ಅದೆಲ್ಲ ಆಯ್ತಪ್ಪ, ಬೀಗರು ಅಣ್ಣ ಇದ್ದಾರಲ್ಲ ಅವರನ್ನ ಪರಿಚಯ ಮಾಡಿಸ್ಕೊಡ್ಬೇಕಿತ್ತು, ಬರ್ತೀನಿ ಇರು ಅಂತ ಓಡೋಗ್ತಾರೆ. ಅಂಕಲ್ ಬಂದು ಅವ್ರ ಹೆಂಡ್ತಿನ ಕೇಳ್ತಾರೆ, ಬೀಗ್ತಿಯವ್ರ ಅಣ್ಣ ಎಲ್ಲಿಗೆ ಹೋದ್ರು, ಅವರನ್ನ ರಂಗನಾಥ್ ಅವ್ರ ಫ್ಯಾಮಿಲಿಗೆ ಪರಿಚಯ ಮಾಡಿಸ್ಬೇಕಿತ್ತು ಅಂತ. ಇಲ್ಲೇ ಎಲ್ಲೋ ಇದ್ರು ಅಂತ ಅವ್ರ ಹೆಂಡ್ತಿ ಹೇಳ್ತಾರೆ. ಕೆಲಸ ಕೆಲಸ ಅಂತ ಇಲ್ಲೆಲ್ಲ ಓಡಾಡ್ತಾನೆ ಇದ್ದಾರೆ, ಎಲ್ಲಿ ಅಂತ ನೋಡೋದು ಅಂತ ಇನ್ನೊಬ್ರನ್ನ ಹೋಗಿ ಕೇಳ್ತಾರೆ. ಅಳಿ ಅಂದ್ರು ಮಾವನ್ ನೋಡ್ದ್ಯಾ ಅಂತಾರೆ. ನೀವೇ ತಾನೇ ಅನ್ನೋವಾಗ ಅವ್ರ ಸೋದ್ರ ಮಾವನ್ನ ಕೇಳಿದ್ದು ಅಂತಾರೆ ಅಂಕಲು. ಅವರು ಅಡುಗೆ ಮನೇಲಿ ಇದ್ರು ಅಂತ ಹೇಳ್ತಾರೆ. ಅವರು ಹೌದಾ ಅಲ್ಲಿಗೆ ಹೋಗ್ತೀನಿ ಅಂತ ಮತ್ತೆ ಅಡುಗೆ ಮನೆ ಕಡೆಗೆ ಬರ್ತಾರೆ. ರವಿ ತಿಂಡಿ ತಿನ್ನುವಾಗ ಎಲ್ಲ ಮೂಮೆಂಟ್ಸ್ನು ವೀಡಿಯೋ ಮಾಡ್ತಿರ್ತಾನೆ. ಇದನ್ನೆಲ್ಲ ವೀಡಿಯೋ ಮಾಡ್ತಿದೀಯಲ್ಲೋ ರವಿ ಅಂತ ಮನೋಜ ಹೇಳ್ತಾನೆ. ಇಂಥ ಸ್ವೀಟ್ ಮೆಮೊರೀಸು ಮರ್ತೋಗ್ಬಾರ್ದು ಅಂತ ವೀಡಿಯೋ ಮಾಡ್ತಿದ್ದೀನಿ ಅಂತಾನೆ. ಅಡುಗೆ ಮನೇಲಿ ಮೇಕೆ ಮಂಜಣ್ಣ ಭಟ್ರ ಜೊತೆ ಮಾತಾಡ್ತಿರ್ತಾರೆ. ತಿಂಡಿ ತುಂಬ ಚೆನ್ನಾಗಿ ಮಾಡಿದ್ದೀರಾ, ಅಡುಗೆನೂ ಹಾಗೆ ಚೆನ್ನಾಗಿ ಮಾಡಿಬಿಡಿ ಅಂತ ಹೇಳ್ತಿರ್ತಾನೆ. ತುಂಬ ವರ್ಷಗಳಿಂದ ನಾವು ಇದೇ ಕೆಲಸ ಮಾಡೋದು ಅಂತ ಅಡುಗೆ ಭಟ್ರು ಹೇಳ್ತಾ ಕೆಮ್ತಾರೆ. ಹುಷಾರಿಲ್ವಾ ನಿಮಗೆ, ಕೆಮ್ತಿದ್ದೀರಾ ಅಂತ ಮೇಕೆ ಮಂಜಣ್ಣ ಹೇಳ್ತಾರೆ. ಸ್ವಲ್ಪ ಅಷ್ಟೇ, ಈ ಕೆಲಸ ಎಲ್ಲ ಮುಗಿದ್ಮೇಲೆ ಮನೆಗೆ ಹೋಗಿ ರೆಸ್ಟ್ ತಗೋತೀನಿ ಅಂತಾರೆ ಅವರು. ಸ್ವಲ್ಪ ರಸಂ ಕುಡಿದ್ಬಿಡಿ, ಎಲ್ಲ ಸರಿ ಹೋಗುತ್ತೆ ಅಂತ ಮೇಕೆ ಮಂಜಣ್ಣ ಹೇಳ್ತಿರ್ತಾನೆ. ಏನಾದರೂ ಇದ್ದರೆ ನನ್ನ ಜೊತೆ ಹೇಳಿ ಅಂತಾರೆ ಮೇಕೆ ಮಂಜಣ್ಣ. ನನಗೆ ಒಂದು ವಾರದಿಂದ ರೆಸ್ಟೇ ಇಲ್ಲ, ಅದಕ್ಕೆ ಈ ಥರ ಆಗ್ತಿದೆ. ಕೆಲಸ ಮುಗಿದ್ಮೇಲೆ ಮನೆಗೆ ಹೋಗ್ತೀನಿ, ಎಲ್ಲ ಸರಿ ಹೋಗುತ್ತೆ ಅಂತಾರೆ. ಮೇಕೆ ಮಂಜಣ್ಣ ಆಚೆಗೆ ಬರ್ತಾರೆ. ಅಂಕಲ್ ಬಂದು, ನನ್ನ ಫ್ರೆಂಡ್ ಮಗ ಸೊಸೆ ಈ ಮದುವೆಗೆ ಕಾರಣ ಆದರೂ ನಿಮ್ಮನೆಗೂ ಮಾತಾಡೋಕ್ಕೆ ಬಂದಿದ್ರು ಅಂತ ಹೇಳಿದ್ನಲ್ಲ ಅಂತಾರೆ. ಹೌದೌದು, ನಾನು ಅವ್ರನ್ನ ನೋಡಬೇಕಾಗಿತ್ತು ಅಂತಾರೆ ಮೇಕೆ ಮಂಜಣ್ಣ. ಅವ್ರು ಬಂದಿದ್ದಾರೆ, ಬನ್ನಿ ಪರಿಚಯ ಮಾಡಿಸ್ತೀನಿ ಅಂತ ಕರ್ಕೊಂಡೋಗ್ತಿರುವಾಗ ಅಡುಗೆ ಭಟ್ರು ತಲೆಗೆ ತಿರುಗಿ ಕೆಳಗೆ ಬಿದ್ದೋಗ್ತಾರೆ. ಏನಾಯಿತು ಅಂತ ಇಬ್ಬರು ಓಡೋಗಿ ನೋಡ್ತಾರೆ. ಮೈ ಸುಡ್ತಾ ಇದೆ, ಇವ್ರನ್ನ ಮೊದಲು ಹಾಸ್ಪಿಟಲ್ ಕರ್ಕೊಂಡೋಗಿ ಅಂತ ಮೇಕೆ ಮಂಜಣ್ಣ ಹೇಳ್ತಾರೆ. ಇನ್ನೊಬ್ರಿಗೆ ನೋಡಪ್ಪ ಅವ್ರ ಹಾಸ್ಪಿಟಲ್ಗೆ ಹೋಗಲಿ, ನೀವು ಉಳಿದಿದ್ದ ಅಡುಗೆನ ಮಾಡಿಬಿಡಿ ಅಂತ ಮೇಕೆ ಮಂಜಣ್ಣ ಹೇಳ್ತಾರೆ. ಅವರೇ ಮೇಯ್ನ್ ಶೆಫು, ಅಂದರೆ ಮೇಯ್ನ್ ಅಡುಗೆ ಭಟ್ರು, ಅವ್ರು ಇಲ್ಲದೆ ನನಗೆ ಉಪ್ಪು ಹುಳಿ ಖಾರ ಹಾಕೋಕೆ ಬರಲ್ಲ ಅಂತಾರೆ. ಈಗೇನು ಮಾಡೋದು ಬೀಗ್ರೆ, ಮುಹೂರ್ತ ಬೇರೆ ಹತ್ರ ಬಂದ್ಬಿಡ್ತು, ಮಧ್ಯಾಹ್ನದ ಊಟದ ವ್ಯವಸ್ಥೆಗೆಲ್ಲ ತೊಂದರೆ ಆಗಿಬಿಡುತ್ತೆ ಅಂತಾರೆ ಅಂಕಲ್ಲು. ಆಗ ಮೇಕೆ ಮಂಜಣ್ಣ, ನೀವ್ಯಾಕೆ ಅಷ್ಟು ತಲೆ ಕೆಡಿಸ್ಕೋತೀರಾ, ಈ ಥರ ಅಡುಗೆ ಮಾಡೋದ್ರಲ್ಲಿ ನನಗೂ ಕೂಡ ಅನುಭವ ಇದೆ, ನಾನೇ ಎಲ್ಲ ನೋಡ್ಕೋತೀನಿ ಅಂತಾರೆ. ಏನು ಬೀಗ್ರೆ, ಇದುವರೆಗೂ ತೊಂದರೆ ಆಗದೇ ಇರುವಾಗೆ ಎಲ್ಲನೂ ನೋಡ್ಕೊಂಡಿದ್ದೀರಾ, ಈಗ ಅಡುಗೆನೂ ನೀವೇ ಮಾಡ್ತೀರಾ ಅಂತಾರೆ ಅಂಕಲ್. ಅದರಲ್ಲೇನಿದೆ, ನಮ್ಮನೆ ಮದುವೆ ಇದು, ನಾವೇ ಎಲ್ಲ ನಿಂತ್ಕೊಂಡು ನೋಡ್ಕೋಬೇಕಲ್ವಾ, ನಾನು ಇದನ್ನೆಲ್ಲ ಮಾಡ್ತೀನಿ, ನೀವು ತೊಂದರೆ ತಗೋಬೇಡಿ ಅಂತಾರೆ ಮೇಕೆ ಮಂಜಣ್ಣ. ಸರಿ ಅಂತೇಳಿ ಅವ್ರು ಅಲ್ಲಿಂದ ಬಂದುಬಿಡ್ತಾರೆ. ರಂಗನಾಥ್ ಅವರು, ಏನಯ್ಯ ಇದು, ಅಳಿಯಂದ್ರು ಸೋದ್ರ ಮಾವನ್ನ ಕರ್ಕೊಂಡು ಬರ್ತೀನಿ, ಪರಿಚಯ ಮಾಡಿಸ್ತೀನಿ ಅಂದೆ, ಎಲ್ಲಿ ಅವರು ಅಂತ ಕೇಳ್ತಾರೆ. ಅಲ್ಲೊಂದು ತೊಂದರೆ ಆಗ್ಬಿಟ್ಟಿದೆ, ಅಡುಗೆ ಮನೇಲಿ ಅಡುಗೆ ಭಟ್ರಿಗೆ ತುಂಬ ಜ್ವರ ಬಂದು ತಲೆ ತಿರುಗಿ ಬಂದು ಬಿದ್ದೋದ್ರು, ಅವರನ್ನ ಹಾಸ್ಪಿಟ್ಲಿಗೆ ಸೇರ್ಸಾಯ್ತು. ಈಗ ಅಡುಗೆನ ಅಳಿಯಂದ್ರು ಮಾವನೇ ನೋಡ್ಕೋತಿದ್ದಾರೆ, ಏನು ತೊಂದರೆ ಆಗಿಲ್ವಾ ಅಲ್ವೇನಯ್ಯ ಅಂತಾರೆ ರಂಗನಾಥ್ ಅವರು. ಅದೆಲ್ಲ ಏನೂ ಇಲ್ಲ, ಅವರೇ ನಿಂತು ಅಡುಗೆ ಮಾಡ್ತಿದ್ದಾರೆ ಅಂತಾರೆ ಅಂಕಲ್. ಈ ಕಡೆ ಸೂರ್ಯ ರಂಗನಾಥ್ ಅವ್ರ ಹತ್ರ ಬಂದು, ಏನಪ್ಪ ಮಾತ್ರೆ ತಗೊಂಡ, ಮಾತ್ರೆನ ಸರಿಯಾದ ಟೈಮ್ಗೆ ತಗೋಬೇಕು ಅಂತಾನೆ. ಒಂದು ಟೈಮ್ ತಗೊಳ್ಳಿಲ್ಲ ಅಂದರೆ ಏನೂ ಆಗಲ್ಲ ಬಿಡೋ, ಮನೆಗೆ ಹೋಗಿ ತಗೋತೀನಿ ಅಂತಾರೆ ರಂಗನಾಥ್ ಅವರು. ಅದೆಲ್ಲ ಆಗೋಲ್ಲಪ್ಪ, ನೀನೀಗ ಮಾತ್ರೆ ತಗೊಳ್ಳೇಬೇಕು ಅಂತಾನೆ ಸೂರ್ಯ. ಸರಿ ಬಿಸಿನೀರು ಬೇಕು ಅಂತಾರೆ. ನಾನು ತಗೊಂಡು ಬರ್ತೀನಿ ಅಂತ ಸೂರ್ಯ ಹೋಗ್ತಾನೆ. ರವಿ ಬಂದ್ಬಿಟ್ಟು, ಏ ಸೂರ್ಯ ಎಲ್ಲಿಗೆ ಹೋಗ್ತಿದ್ಯಾ ಅಂತಾನೆ. ಅಪ್ಪಂಗೆ ಬಿಸಿನೀರು ತರಕ್ಕೆ ಹೋಗ್ತೀನಿ ಅನ್ನೋವಾಗ, ಲೇ ನಾನು ಗಿಫ್ಟೇನು ತಂದಿಲ್ಲ ಕಣೋ, ಅರ್ಜೆಂಟಲ್ಲಿ ಬಂದ್ಬಿಟ್ಟೆ ಅಂತಾನೆ. ಗಿಫ್ಟ್ ಕೊಡಲಿಲ್ಲ ಅಂದರೆ ಏನು, ದುಡ್ಡೇ ಮುಯ್ಯಿ ಹಾಕ್ಬಿಡು, ದುಡ್ಡಿದ್ರೆ ಅವ್ರಿಗೂ ಸಹಾಯ ಆಗುತ್ತೆ ಅಂತಾನೆ ಸೂರ್ಯ. ಸರಿ ಬಿಡು ನೀನು ಹೇಳಿದ್ಮೇಲೆ ಅಂತಾನೆ ರವಿ. ಏ ಸೂರ್ಯ, ರೆಸಾರ್ಟ್ಗೆ ಹೋಗಬೇಕು ಅಂತ ಹೇಳಿದ್ನಲ್ಲ ಅಂತಾನೆ ರವಿ. ಹೌದಲ್ವೇನೋ, ಮದುವೆ ಆದಾಗ ನೀವಿಬ್ಬರು ಹನಿಮೂನ್ಗೆ ಹೋಗಲಿಲ್ಲ, ಈಗ ಹೋಗ್ತಿದ್ದೀರಾ ಅಷ್ಟೇ ತಾನೇ ಅಂತ ಜೋರು ಜೋರಾಗಿ ಹೇಳ್ತಿರ್ತಾನೆ. ಯಾಕೋ ಇಷ್ಟು ಜೋರಾಗಿ ಕೂಗಾಡ್ತಿದೀಯಾ ಅಂತಾನೆ ರವಿ. ಅದರಲ್ಲೇನೋ ಇದೆ ಅಂತಾನೆ ಸೂರ್ಯ. ಟೈಮ್ ಆಯಿತು ಕಣೋ, ನಾನು ಹೊರಡಬೇಕು, ನೀನೇ ಮುಯ್ಯಿ ಕೊಟ್ಬಿಡು ಅಂತಾನೆ ರವಿ. ಮದುವೆ ಮುಗಿಯೋ ತನಕ ಇರೋ, ಇಲ್ಲಾಂದರೆ ಅಂಕಲ್ ಬೇಜಾರು ಮಾಡ್ಕೋತಾರೆ. ನೀನು ಬುಕ್ ಮಾಡಿರೋ ರೂಮು ಎಲ್ಲೂ ಹೋಗಲ್ಲ, ಅಲ್ಲೇ ಇರುತ್ತೆ, ಮದುವೆ ಮುಗಿದ್ಮೇಲಾದರೂ ಹೋಗ್ಬೋದಲ್ವಾ ಅಂತಾನೆ. ಸರಿ ಅಂತಾನೆ ರವಿ. ಸೂರ್ಯ ನಾನು ಬಿಸಿನೀರು ತರಬೇಕು ಅಂತ ಅಡುಗೆ ಮನೆ ಕಡೆ ಹೋಗ್ತಾನೆ. ಮೇಕೆ ಮಂಜಣ್ಣನೂ ಅಲ್ಲೇನೆ ತಲೆಗೆ ಟವಲ್ ಕಟ್ಕೊಂಡು ಅಡುಗೆ ಮಾಡ್ತಿರ್ತಾನೆ. ಆದರೆ ಸೂರ್ಯ ಬಿಸಿನೀರು ಕೊಡಿ ಅಂತ ಹೇಳಿಬಿಟ್ಟು ತರಕಾರಿ ಕಟ್ ಮಾಡೋರನ್ನ ನೋಡ್ತಿರ್ತಾನೆ. ಏನು ಫಾಸ್ಟಾಗಿ ಕಟ್ ಮಾಡ್ತಿರೋದ್ರೆ ಅಲ್ವಾ ಅಂತ ಅನ್ಕೋತಿರ್ತಾನೆ. ಅವರು ಬಿಸಿನೀರು ತಂದು ಕೊಡ್ತಾರೆ. ಅವನು ಯಾವ ಕಡೆನೂ ನೋಡದೆ ಬಿಸಿನೀರು ತೊಗೊಂಡು ಹೋಗ್ತಿರ್ತಾನೆ. ಇಬ್ಬರು ಹುಡುಗನ ಕಡೆ ಫ್ರೆಂಡ್ಗಳು ಕೈಯಲ್ಲಿ ಎಣ್ಣೆ ಬಾಟ್ಲಿ ಹಿಡ್ಕೊಂಡು ಬರ್ತಿರ್ತಾರೆ. ಸೂರ್ಯನಿಗೆ ಡ್ಯಾಶ್ ಹೊಡಿತಾರೆ. ಸೂರ್ಯ ಎಣ್ಣೆ ಬಾಟ್ಲಿ ಬಿದೋಗದೆ ಇರೋ ಹಾಗೆ ಇಟ್ಕೋತಾನೆ. ಮದುವೆ ಮನೆಗೆ ಇದನ್ನೆಲ್ಲ ತರಬಾರ್ದು, ಏನಾದರೂ ಸಮಸ್ಯೆ ಆದರೆ ಜಗಳ ಆದರೆ ಏನು ಮಾಡ್ತೀರಾ, ಇದು ಫ್ಯಾಮಿಲಿ ಫಂಕ್ಷನು, ಇಲ್ಲೆಲ್ಲೂ ಇದನ್ನು ತರಬೇಡಿ, ಹೊರಗಡೆ ಹೋಗಿ ಕುಡೀರಿ ಅಂತ ಬುದ್ಧಿ ಹೇಳ್ತಿರ್ತಾನೆ. ಅದನ್ನು ಮನೋಜ ನೋಡಿ ಇವನೇ ಇವನ ಫ್ರೆಂಡ್ ಕೈಲಿ ಕುಡಿಯೋಕ್ಕೆ ಅಂತ ಎಣ್ಣೆ ತರಿಸ್ಕೊಂಡಿದ್ದಾನೆ, ಸರಿಯಾಗಿ ಸಿಕ್ಕಾಕೊಂಡ, ಈಗಲೇ ಹೋಗಿ ಹೇಳ್ತೀನಿ ಅಂತ ಹೋಗಿ ಶಾಂತಿ ಜೊತೆಗೆ, ಬಾರಮ್ಮ ಏನೋ ಅದು ಇಲ್ಲೇ ಹೇಳು ಅಂತಾಳೆ ಶಾಂತಿ. ಅಲ್ಲಿ ನೋಡು, ಆ ಸೂರ್ಯ ಅವನ ಫ್ರೆಂಡ್ಗಳ ಕೈಲಿ ಎಣ್ಣೆ ತರಿಸ್ಕೊಂಡು ಇಲ್ಲೇ ಕುಡಿತಿದ್ದಾನೆ ಅಂತಾನೆ. ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ತೆಗಿತಿದ್ದಾನೆ ನೋಡಮ್ಮ ಅಂತಾನೆ. ಅವನು ಹೇಳಿದ್ದೆ ತಡ ಶಾಂತಿ ಹೋಗಿ ರಂಗನಾಥ್ ಅವ್ರ ಹತ್ರ, ನೋಡಿ ನಿಮ್ಮ ಮಗ ಯಾವ ಫಂಕ್ಷನ್ನು ಬಿಡ್ತಿಲ್ಲ, ಇದು ನಿಮ್ಮ ಫ್ರೆಂಡ್ ಮಗಳು ಮದುವೆ, ಇಲ್ಲಿಗೆ ನಿಮ್ಮ ಪರಿಚಯ ಇರೋರೆಲ್ಲ ಬಂದಿರ್ತಾರೆ, ಎಲ್ಲರ ಫ್ಯಾಮಿಲಿನೂ ಇಲ್ಲೇ ಇರುತ್ತೆ, ನಿಮ್ಮ ಮಗ ನೋಡಿದ್ರೆ ಅವನ ಫ್ರೆಂಡ್ ಕೈಲಿ ಎಣ್ಣೆ ತರಿಸ್ಕೊಂಡು ಇಲ್ಲೇ ಕುಡಿತಿದ್ದಾನೆ, ನಮ್ಮನೆ ಮಾನ ಮರ್ಯಾದೆ ಎಲ್ಲ ತೆಗಿತಿದ್ದಾನೆ, ಅವನಿಗೆ ಬುದ್ಧಿ ಹೇಳ್ಬಾರ್ದಾ ಅಂತಾಳೆ. ಅವನು ಹಾಗೆಲ್ಲ ಮಾಡೋನಲ್ಲ, ನಿನ್ಗೆ ಯಾರು ಹೇಳಿದ್ದು ಅಂತಾರೆ ರಂಗನಾಥ್ ಅವರು. ಮನೋಜ ಹೇಳ್ದ ಅಂತಾಳೆ ಶಾಂತಿ. ನೀವು ಮೊದಲು ಹೋಗಿ ಅವನಿಗೆ ಕುಡಿದೇ ಇರೋ ಹಾಗೆ ಬುದ್ಧಿ ಹೇಳಿ, ಇಲ್ಲ ಅಂದರೆ ನಾನು ಈ ಮದುವೆ ಫಂಕ್ಷನಲ್ಲೇ ಇರೋಲ್ಲ, ಇಲ್ಲಿಂದ ಹೋಗ್ಬಿಡ್ತೀನಿ ಅಂತಾಳೆ ಶಾಂತಿ. ಸರಿ ಅಂತೇಳಿ ರಂಗನಾಥ್ ಅವರು ಹೋಗ್ತಿರುವಾಗ ಮೀನಾ ಬರ್ತಾಳೆ. ಏನು ಮಾವ ಈ ಕಡೆ ಬರ್ತಿದ್ದೀರಾ, ಏನಾದರೂ ಬೇಕಿತ್ತಾ ಅಂತಾಳೆ. ಈ ಮದುವೆ ಫಂಕ್ಷನ್ ಮುಗಿಯೋವರೆಗೂ ಸೂರ್ಯ ನಿನ್ನ ಜೊತೆನೇ ಇರಬೇಕು, ಅವನೆಲ್ಲೂ ಹೋಗದೆ ಇರುವಾಗೆ ನೋಡ್ಕೊ ಅಂತಾರೆ ರಂಗನಾಥ್ ಅವರು. ನೀವ್ಯಾಕೆ ಅವಳ ಜೊತೆ ಹೇಳ್ದೇನೆ ಎಲ್ಲ ಮುಚ್ಚಿಡ್ತಿದ್ದೀರಾ? ಇದಕ್ಕೂ ಮುಂಚೆ ಅವನು ಈ ಥರ ಫಂಕ್ಷನ್ಗಳಲ್ಲಿ ಎಷ್ಟು ಸಾರಿ ಕುಡಿದು ಗಲಾಟೆ ಮಾಡಿಲ್ಲ, ಅವಳಿಗೂ ಎಲ್ಲ ಗೊತ್ತಿರೋದೇ ಅಲ್ವಾ? ಏ ಮೀನಾ, ನಿನ್ನ ಗಂಡ ಅದ್ಯಾರೋ ಫ್ರೆಂಡ್ಸ್ನ ಕರೆಸ್ಕೊಂಡು ಅವ್ರ ಕೈಲಿ ಎಣ್ಣೆ ತರಿಸ್ಕೊಂಡು ಕುಡಿತಿದ್ದಾನಂತೆ. ಅವನು ಇಲ್ಲೆಲ್ಲ ಕುಡಿದು ನಮ್ಮ ಮನೆ ಮಾನ ಮರ್ಯಾದೆ ತೆಗಿಯೋಕ್ಕೂ ಮುಂಚೆ ಅಲ್ಲೋಗಿ ಅವನು ಕುಡಿದೇ ಇರೋ ಥರ ನೋಡ್ಕೋ, ಇಲ್ಲಾಂದರೆ ನಮ್ಮನೆ ಮಾರ ಮರ್ಯಾದೆಯೆಲ್ಲ ಚೌಟ್ರಿಲಿ ಹರಾಜಾಗ್ಬಿಡುತ್ತೆ ಅಂತಾಳೆ ಶಾಂತಿ. ಮೀನಾ ಕೋಪ ಮಾಡಿಕೊಂಡು ಸೂರ್ಯನ ಹುಡ್ಕೊಂಡು ಹೋಗ್ತಾಳೆ. ಈ ಕಡೆ ಅಡುಗೆ ಮನೆಯಲ್ಲಿ ಮೇಕೆ ಮಂಜಣ್ಣ ಇರ್ತಾನೆ. ಆ ಇಬ್ಬರು ಹುಡುಗರು ಹೋಗಿ ನಾವು ಹುಡುಗನ ಫ್ರೆಂಡ್ಗಳು ಅಂತ ಬಾಟ್ಲು ತೋರಿಸ್ತಾರೆ. ಏನು ಸರ್ಕ್ ತಗೊಂಡು ಬಂದಿದ್ದೀರಾ, ಇಲ್ಲೆಲ್ಲ ತಗೊಂಡು ಬರಬಾರ್ದು, ಈ ಥರ ಫಂಕ್ಷನ್ಗಳಲ್ಲೆಲ್ಲ ಕುಡಿಯೋದೇನೋ ಸರಿ, ಇಲ್ಲಿ ಕುಡಿದು ಸಮಸ್ಯೆ ಆದರೆ ಏನು ಮಾಡೋದು ಅಂತಾರೆ. ನಿಮಗೂ ಸ್ವಲ್ಪ ಬೇಕಾ ಅನ್ನೋವಾಗ ನನಗಂತೂ ಬೇಡ ಅಪ್ಪ, ಅಡುಗೆ ಭಟ್ರಿಗೆ ಬೇರೆ ಹುಷಾರಿಲ್ಲದೆ ಹಾಸ್ಪಿಟ್ಲು ಸೇರಿದ್ದಾರೆ, ಇಲ್ಲಿರೋ ಕೆಲಸನೆಲ್ಲ ನಾನೇ ಮಾಡಬೇಕು, ಆಮೇಲೆ ಸಮಸ್ಯೆ ಆಗಿಬಿಡುತ್ತೆ, ನೀವು ಇಲ್ಲಿ ಸಮಸ್ಯೆ ಮಾಡದೇ ಇದ್ದರೆ ಅಷ್ಟೇ ಸಾಕು, ಏನಾದರೂ ಸಮಸ್ಯೆ ಆದರೆ ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ ಅಂತಾರೆ ಮೇಕೆ ಮಂಜಣ್ಣ. ನಾವಿದನ್ನು ತಗೊಂಡು ಹೊರಗಡೆ ಹೋಗ್ತೀವಿ, ಇಲ್ಲೆಲ್ಲೂ ಕುಡಿಯಲ್ಲ ಅಂತಾರೆ ಆ ಹುಡುಗರು. ಅಲ್ಲೊಬ್ರಿಗೆ ಇವ್ರಿಗೇನು ಬೇಕು ಕೊಟ್ಟು ಕಳಿಸಿ ಅಂತ ಹೇಳ್ತಾರೆ. ಈ ಕಡೆ ಸೂರ್ಯ ಅಡುಗೆ ಮನೆಯಿಂದ ಹೊರಗೆ ಬರ್ತಿರ್ತಾನೆ. ಇವರು ಬಾಟ್ಲಿಯಿಂದ ಲೋಟಕ್ಕೆ ಹಾಕೊಂಡು ನಿಂತಿರ್ತಾರೆ. ಅವರು ಟರ್ನ್ ಆಗುವಾಗ ಸೂರ್ಯನ ಬಟ್ಟೆ ಮೇಲೆಲ್ಲ ಆ ಎಣ್ಣೆ ಚೆಲ್ಲೋಗುತ್ತೆ. ಎಂಥ ಕೆಲಸ ಮಾಡಿಬಿಟ್ರಿ, ಮದುವೆ ಮನೆ ಇದು, ನಾನು ಆವಾಗಲೇ ಹೇಳ್ದೆ ನೀವೆಲ್ಲ ಆಚೆ ಹೋಗಿ ಕುಡೀರಿ ಅಂತ, ಇದನ್ನು ಆಚೆ ತೊಗೊಂಡೋಗಿ ಕುಡಿದ್ದೀನಿ, ಇನ್ನೂ ಇಲ್ಲೇ ಇದ್ದೀರಾ ಅಂತಾನೆ. ಸಾರಿ ಸರ್, ನಾವು ಇವಾಗ ತಾನೇ ಹೋಗ್ತಿದ್ವಿ ಆಚೆಗೆ, ಇಲ್ಲೊಂದು ಸ್ವಲ್ಪ ಹೊತ್ತಲ್ಲೂ ಇರಲ್ಲ, ಹೊರ್ಟೋಗ್ತೀವಿ ಅಂತ ಅವರಿಬ್ಬರು ಅಲ್ಲಿಂದ ಹೋಗ್ತಾರೆ. ಸೂರ್ಯ ಬೈಕೊಂಡು ಚೌಟ್ರಿ ಒಳಗೆ ಹೋಗ್ತಿರ್ತಾನೆ. ಇಬ್ಬರು ಹೆಂಗಸರು ಆ ಸ್ಮೆಲ್ ನೋಡಿ ಮದುವೆ ಮನೆಗೂ ಈ ಥರ ಕುಡ್ಕೊಂಡು ಬರ್ತಾರ, ಏನು ಜನಗಳು ಇವರು ಅಂತ ಬೈಕೊಂಡು ಬರ್ತಿರ್ತಾರೆ. ಮೀನಾ ಅವ್ರನ್ನ ನಿಲ್ಲಿಸಿ ಕೇಳ್ತಾಳೆ, ಏನಾಯಿತು ಅಕ್ಕ ಅಂತ. ಯಾರೋ ಒಬ್ಬ ಕುಡ್ಕೊಂಡು ಹೋಗ್ತಿದ್ದಾನಮ್ಮ, ದುರ್ನಾತ ಅಂತಾರೆ. ಮೀನಾ ಓಡೋಗಿ ಸೂರ್ಯನ ತಡೀತಾಳೆ. ಏನು ಮೀನಾ, ನಿನ್ನ ಕೆಲಸ ಎಲ್ಲ ಮುಗೀತಾ ಅಂತಾನೆ ಸೂರ್ಯ. ನೀವು ಅಂದ್ಕೊಂಡಿರೋ ಕೆಲಸ ಆಯ್ತಾ ಅಂತಾಳೆ ಮೀನಾ. ಏನು ಹೇಳ್ತಿದ್ಯಾ ಮೀನಾ ಅಂತಾನೆ ಸೂರ್ಯ. ಸುಮ್ಮನೆ ನಾಟಕ ಮಾಡಬೇಡಿ, ಮದುವೆ ಮನೆಗೆ ಬಂದು ಈ ಥರ ಎಲ್ಲ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಅಂತಾಳೆ. ಅಯ್ಯೋ ಮೀನಾ, ನೀನು ಏನು ಹೇಳ್ತಿದ್ಯಾ ಅಂತ ನನಗೆ ಅರ್ಥನೇ ಆಗ್ತಿಲ್ಲ ಅಂತಾನೆ ಸೂರ್ಯ. ಚೆನ್ನಾಗಿ ಕುಡ್ದು ಬಂದು ಈಗೇನು ಅರ್ಥ ಆಗ್ತಿಲ್ಲ ಅಂತ ನಾಟಕ ಮಾಡಬೇಡಿ ಅಂತಾಳೆ. ನಾನು ಕುಡ್ದಿಲ್ಲ ಅಂತಾನೆ ಸೂರ್ಯ. ಇಷ್ಟೊಂದು ಸ್ಮೆಲ್ ಬರ್ತಿದೆ, ಕುಡ್ದಿಲ್ಲ ಅಂತ ಹೇಳ್ತಿದ್ದೀರಲ್ಲ ಅಂತಾಳೆ ಮೀನಾ. ಅಷ್ಟರಲ್ಲಿ ರವಿ ಬರ್ತಾನೆ. ಏನೋ ಸೂರ್ಯ, ಇಲ್ಲೂ ಕುಡ್ಕೊಂಡು ಬಂದಿದೀಯಾ ಅಂತಾನೆ. ಲೇ ಇಲ್ಲ ಕಣೋ ರವಿ ಅಂತಾನೆ ಸೂರ್ಯ. ನೋಡು ರವಿ, ಕುಡ್ಕೊಂಡು ಬಂದು ಸುಳ್ಳು ಹೇಳ್ತಿದ್ದಾರೆ ಅಂತಾಳೆ ಮೀನಾ. ನೀವಿಬ್ಬರು ನಾನು ಹೇಳೋದನ್ನು ಕೇಳಿ, ಅದು ನನ್ನ ಮೈ ಮೇಲೆ ಬಿದ್ದಿದೆ ಅಷ್ಟೇ, ಅದು ಸ್ಮೆಲ್ ಬರ್ತಿದೆ ಅಂತಾನೆ ಸೂರ್ಯ. ಈ ಥರ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ನೀವು ಈ ಥರ ಕುಡ್ದು ಬಂದಿರೋ ವಿಷಯ ಅಂಕಲ್ ಗೊತ್ತಾದರೆ ಅವ್ರು ಏನು ಅಂದ್ಕೊಳ್ಳಲ್ಲ, ಎಷ್ಟು ಬೇಜಾರು ಮಾಡ್ಕೊಳ್ಳಲ್ಲ. ಮಾವ ತಲೆ ತಗ್ಸೋವಾಗಲ್ವಾ, ಯಾಕೆ ಈ ಥರ ಮಾಡ್ತೀರಾ ಅಂತ ಕೇಳ್ತಾಳೆ. ಲೇ ರವಿ, ನಾನು ಹೇಳೋದನ್ನ ಕೇಳೋ. ಹುಡುಗನ ಸ್ನೇಹಿತರು ಲೋಟದಲ್ಲಿ ಸರ್ಕನ್ನ ಇಟ್ಕೊಂಡಿದ್ರು. ಇಬ್ಬರು ಒಬ್ರಿಗೊಬ್ರಿಗೆ ಡ್ಯಾಶ್ ಹೊಡೆದು ಅದು ನನ್ನ ಮೈ ಮೇಲೆ ಬೀಳ್ತು, ಅದೇ ಸ್ಮೆಲ್ ಹೊಡಿತಿರೋದು ಅಂತಾನೆ ಸೂರ್ಯ. ನೋಡ್ದ ರವಿ, ಚೆನ್ನಾಗಿ ಕುಡಿದು ಕತೆ ಹೊಡಿತಿದ್ದಾರೆ ಅಂತಾಳೆ ಮೀನಾ. ಒಳ್ಳೆತನಕ್ಕೆ ಕಾಲ ಇಲ್ಲ, ನೀವಿಬ್ಬರು ನಂಬಲ್ಲ ಅಲ್ವಾ, ಬನ್ನಿ ಅಂತೇಳಿ ಸೂರ್ಯ ಅವರಿಬ್ರು ಕರ್ಕೊಂಡು ಹೋಗ್ತಾನೆ. ಸೂರ್ಯ ರವಿ ಮೀನಾನ ಕರ್ಕೊಂಡು ಹೊರಗಡೆ ಬರ್ತಿರ್ತಾನೆ. ಮೇಕೆ ಮಂಜಣ್ಣನೂ ಸಹ ಕೆಳಗಡೆ ಅಡುಗೆ ಮನೆ ಬಾಗಿಲಿಂದ ಬರ್ತಿರ್ತಾನೆ. ನಾನು ಹೇಳಿರೋ ಸಾಮಾನೆಲ್ಲ ಬಂತಾ ಅಂತ ಫೋನಲ್ಲಿ ಕೇಳ್ಕೊತಾನೆ. ಬಂದಿದೆ ಬನ್ನಿ ಅಂತ ಅವರು ಕರೀತಾರೆ. ಸಾಮಾನು ಇಳಿಸ್ಕೊಳ್ಳೋಕೆ ಅಂತ ಮೇಕೆ ಮಂಜಣ್ಣ ಹೋಗ್ತಾನೆ. ಸೂರ್ಯ ರವಿನ ಮತ್ತು ಮೀನಾನ ಕರ್ಕೊಂಡು ಕೆಳಗಡೆ ಇಳಿದು ಬರ್ತಾನೆ. ಸೂರ್ಯ ಇಲ್ಲೇ ಯಾವುದೋ ಕಾರಲ್ಲಿ ಕೂತ್ಕೊಂಡು ಅವರಿಬ್ಬರು ಕುಡಿತಿದ್ದಾರೆ ಅಂತ ಎಲ್ಲ ಕಾರ್ನೂ ಹುಡುಕ್ತಾ ಇರ್ತಾನೆ. ಈ ಕಡೆ ಮೇಕೆ ಮಂಜಣ್ಣ ಅಲ್ಲೇ ಪಕ್ಕದಲ್ಲೇ ಸಾಮಾನು ಬಾಕ್ಸ್ಗಳನ್ನ ಇಳಿಸ್ತಾ ಇರ್ತಾನೆ. ಮೆಲ್ಲಗೆ ತೊಗೊಂಡು ನಡೀರಿ ಅಂತ ಎಲ್ರಿಗೂ ಹೇಳ್ತಿರ್ತಾನೆ. ನನಗೂ ಒಂದು ಕೊಡಪ್ಪ, ನಾನು ತೊಗೊಂಡೋಗ್ತೀನಿ ಅನ್ನೋವಾಗ ನಿಮಗೆ ಬೇಡ ಅಂತಾರೆ. ನನಗೆ ವಯಸ್ಸಾಗಿದೆ ಅಂತನಾ, ಅದೆಲ್ಲ ಏನೂ ಇಲ್ಲ ಕೊಡಿ ಅಂತೇಳಿ ಒಂದು ಬಾಕ್ಸ್ನ ಮೇಕೆ ಮಂಜಣ್ಣ ಹೆಗ್ಲ ಮೇಲೆ ಹೊತ್ಕೋತಾರೆ. ಮೇಲ್ಗಡೆ ಶ್ರುತಿ ಒಂದು ಮಗುನ ಕರ್ಕೊಂಡು ಫೋಟೋ ತೆಗಿತಿರ್ತಾಳೆ. ಕೆಳಗಡೆ ಸೂರ್ಯ ಮೀನಾ ರವಿನ ಕರ್ಕೊಂಡು ಹುಡುಗನ ಫ್ರೆಂಡ್ನ ಹುಡುಕ್ತಿರ್ತಾನೆ. ಮೇಕೆ ಮಂಜಣ್ಣ ಅವ್ರು ಯಾರನ್ನೂ ನೋಡಲ್ಲ. ಅವನು ಸಹ ಯಾರ ಕಣ್ಗೂ ಬೀಳದೆ ಬಾಕ್ಸ್ನ ತಗೊಂಡು ಅಡುಗೆ ಮನೆಯೊಳಗೆ ಹೋಗ್ತಾನೆ. ಈ ಕಡೆ ಹುಡುಗಿ ಅಪ್ಪ ಬಂದು, ಬೀಗ್ರೆ ಅಡುಗೆ ಎಲ್ಲ ಮುಗೀತಾ, ನಿಮಗೆ ತೊಂದರೆ ಆಗ್ತಿದೆಯೋ ಏನೋ ಅಂತಾರೆ. ತೊಂದರೆ ಎಲ್ಲ ಏನೂ ಇಲ್ಲ, ಇದೆಲ್ಲ ಚಿಕ್ಕದ್ರಿಂದ ನನಗೆ ಅಭ್ಯಾಸ ಇದೆ ಅಂತಾರೆ. ನಾನು ನಿಮ್ಮನ್ನು ನನ್ನ ಫ್ರೆಂಡ್ಗೆ ಪರಿಚಯ ಮಾಡಿಸ್ಕೊಡ್ಬೇಕು ಅಂತ ಅಷ್ಟೊತ್ತಿಂದ ಕಾಯ್ತಾನೇ ಇದ್ದೀನಿ, ಬನ್ನಿ ಅವರು ನಿಮ್ಮನ್ನು ನೋಡಬೇಕು ಅಂತ ಕಾಯ್ತಿದ್ದಾರೆ ಅಂತಾರೆ. ಇನ್ನೇನು ಪರಿಚಯ ಮಾಡಿಸ್ಕೊಡೋಕ್ಕೆ ಕರ್ಕೊಂಡೋಗ್ಬೇಕು. ಅಷ್ಟರಲ್ಲಿ ಅಡುಗೆ ಮನೆಯಿಂದ ಒಬ್ಬರು ಬಂದು ಸಾಂಬಾರು ಕುದೀತಾ ಇದೆ, ಹುಳಿ ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ ನೋಡಿ ಬನ್ನಿ ಅಂತ ಕರೀತಾರೆ. ಬೀಗ್ರೆ ಅಡುಗೆನೂ ತುಂಬ ಮುಖ್ಯ, ಸಾಂಬಾರು ಕುದೀತಾ ಇದೆ ಅಂತೆ, ಅಡುಗೆ ಮಾಡ್ತಿರೋದು ನಾನಾಗಿರೋದ್ರಿಂದ ಅದನ್ನು ನೋಡಲೇಬೇಕು ಅಂತ ಮೇಕೆ ಮಂಜಣ್ಣ ರಂಗನಾಥ್ ಅವ್ರನ್ನ ಮೀಟ್ ಮಾಡದೆ ಭಟ್ರ ಜೊತೆ ಹೋಗ್ತಾರೆ. ಈ ಕಡೆ ಸೂರ್ಯ ಮೀನಾನ ಮತ್ತು ರವಿನ ಕಾರ್ ಹತ್ರ ಕರ್ಕೊಂಡು ಬರ್ತಾನೆ. ರವಿ ಅವರಿಬ್ಬರು ಇದ್ದಾರೆ ಅಂತ ಹೇಳ್ತಿರೋದೇ ಸುಳ್ಳು, ಬಾ ನಾವಿಬ್ಬರು ಹೋಗೋಣ ಅಂತ ಹೋಗ್ತಿರ್ತಾರೆ. ಏಯ್ ನೀವಿಬ್ಬರು ನಿಂತ್ಕೊಳ್ಳಿ ಅಂತ ಸೂರ್ಯ ಕೂಗಾಡ್ತಾನೆ. ಕಾರ್ ಡಿಕ್ಕಿ ತೆಗೆದು ಅದರಲ್ಲಿರೋ ಶರ್ಟ್ನ ತಗೊಂಡು ತಾನು ಹಾಕಿರೋ ಶರ್ಟ್ನ ತೆಗೆದು ಬಿಸಾಕಿ ಬೇರೆ ಶರ್ಟ್ ಹಾಕೊಂಡು ಈಗ ಸ್ಮೆಲ್ ಮಾಡಿ ನೋಡು ಅಂತಾನೆ. ಈಗ ಯಾವ ಸ್ಮೆಲ್ಲು ಬತ್ತಿಲ್ವೇ ಅಂತ ಮೀನಾ ಮತ್ತು ರವಿ ಹೇಳ್ತಾರೆ. ಅದನ್ನೇ ನಾನು ಅಷ್ಟೊತ್ತಿಂದ ಹೇಳ್ತಿರೋದು, ಅವರಿಬ್ಬರು ಎಣ್ಣೆನ ಮೈ ಮೇಲೆ ಚೆಲ್ಬಿಟ್ರು, ಇಲ್ಲ ಅಂದಿದ್ರೆ ಈ ಥರ ಸ್ಮೆಲ್ಲೇ ಬರ್ತಿರ್ಲಿಲ್ಲ ಅಂತಾನೆ ಸೂರ್ಯ. ಬೇಕು ಅಂದರೆ ನನ್ನ ಬಾಯಿನೂ ಟೆಸ್ಟ್ ಮಾಡಿ ನೋಡು ಅಂತ ಅವಳ ಎದುರಿಗೆ ಬಂದು ಉಫ್ ಉಫ್ ಅಂತಾನೆ. ಯಾವ ಥರ ಸ್ಮೆಲ್ಲು ಬರ್ತಿಲ್ವೇ ಅಂತಾಳೆ ಮೀನಾ. ಸ್ಮೆಲ್ ಬರ್ತಿತ್ತಲ್ಲ ಅದಕ್ಕೆ ಹಾಗೆ ಹೇಳಿದ್ವಿ ಅಂತ ರವಿ ಹೇಳೋವಾಗ, ನನ್ನ ತಂಗಿ ಮದುವೆ ಕಣೋ, ಅಪ್ಪನ ಫ್ರೆಂಡ್ ಮಗಳು ಅವರು, ನನ್ನ ತಂಗಿ ಆಗಬೇಕಲ್ವಾ, ಇಂಥ ಜಾಗಕ್ಕೆಲ್ಲ ಕುಡ್ಕೊಂಡು ಬರ್ತೀನಾ, ನನ್ನ ಮಾತು ಕೇಳಿದೆ ನೀವಿಬ್ಬರು ಅಷ್ಟೊತ್ತಿಂದ ಜಗಳ ಮಾಡ್ತಿದ್ರಲ್ಲ ಅಂತಾನೆ ಸೂರ್ಯ. ಮೀನಾ ಸಾರಿ ಕೇಳ್ತಾಳೆ. ಅನ್ನೋದೆಲ್ಲ ಅಂದು ಸಾರಿ ಪೂರಿ ಅಂತೆಲ್ಲ ಕೇಳ್ತಾಳೆ. ಸರಿ ಬಾ ಅಂತಾನೆ ಸೂರ್ಯ. ಕೋಪ ಮಾಡ್ಕೋಬೇಡ್ರಿ, ನಿಮ್ಮ ಹೆಸ್ರು ಹಾಳಾಗುತ್ತೆ ಅಂತ ಆ ರೀತಿ ಕೇಳಿದೆ ಅಷ್ಟೇ ಅಂತಾಳೆ ಮೀನಾ. ಹಾಗಲ್ವೋ, ನೀರು ತಗೊಂಡು ಬರ್ತೀನಿ ಅಂತ ಓದಿಯಲ್ಲ, ಹಾಗೆ ಕುಡಿದ್ಬಿಟ್ಟೇನೋ ಅಂತ ಅನುಮಾನ ಬಂತು ಅಂತಾನೆ ರವಿ. ಇಬ್ಬರು ಸರಿಯಾಗಿದ್ದೀರಾ ಅಂತ ಸೂರ್ಯ ಕೋಪ ಮಾಡ್ಕೊಂಡು ಹೋಗ್ತಿರ್ತಾನೆ. ಮೀನಾ ಸಾರಿ ರೀ ಅಂತ ಅವನ ಹಿಂದೆ ಹೋಗ್ತಿರ್ತಾಳೆ. ಮೇಕೆ ಮಂಜಣ್ಣನ ನಿಲ್ಲಿಸ್ಕೊಂಡು ಆ ಇಬ್ಬರು ಹುಡುಗರು ಸೈಡ್ ಡಿಶ್ ಅಂತೂ ಸಖತ್ತಾಗಿತ್ತು, ನೀವು ಸ್ವಲ್ಪ ಸರ್ಕ್ನ ತಗೋಬೇಕಿತ್ತು, ತುಂಬ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಿರ್ತಾರೆ. ಸೂರ್ಯ ಅವರಿಬ್ಬರನ್ನ ನೋಡಿ ನೋಡಿ ಅವರಿಬ್ಬರೇ ಕುಡ್ದಿರೋದು, ನನ್ನ ಮೈ ಮೇಲೆ ಚೆಲ್ಲಿರೋದು ಅವರೇನೆ, ಬನ್ನಿ ಅಂತೇಳಿ ಕರ್ಕೊಂಡು ಹೋಗ್ತಿರ್ತಾನೆ. ಅಷ್ಟರಲ್ಲಿ ಮೇಕೆ ಮಂಜಣ್ಣ ಒಳಗೊಟ್ಟೋಗ್ತಾನೆ. ಆಗಲೂ ಒಬ್ರಿಗೊಬ್ರಿಗೆ ಭೇಟಿಯಾಗಲ್ಲ. ಸೂರ್ಯ ಏಯ್ ನೀವಿಬ್ಬರು ನಿಂತ್ಕೊಳ್ಳಿ ಅಂತ ಹತ್ರ ಬರ್ತಿರ್ತಾನೆ. ತಲೈವಾ ಅಂತೇಳಿ ಕೈ ಮುಕ್ಕೊಂಡು ಅವರಿಬ್ಬರು ತೂರಾಡ್ತಾ ಬರ್ತಿರ್ತಾರೆ. ನಾನು ನೀರು ತಗೊಂಡೋಗ್ಬೇಕಾದ್ರೆ ನೀವಿಬ್ಬರು ಎಣ್ಣೆನ ನನ್ನ ಮೈ ಮೇಲೆ ಹಾಕಿದ್ರಿ ತಾನೇ ಅಂತ ಸೂರ್ಯ ಕೇಳ್ತಾನೆ. ಅವರಿಬ್ಬರು ಮೀನಾ ರವಿನ ನೋಡಿ ಭಯ ಪಟ್ಕೊಂಡಿರ್ತಾರೆ. ಇದು ನನ್ನ ಹೆಂಡ್ತಿ, ಇವನು ನನ್ನ ತಮ್ಮ, ಏನು ನಡೀತು ಅದನ್ನು ಹೇಳಿ ಅಂತಾನೆ ಸೂರ್ಯ. ನಾವು ಸರ್ಕುನ ಲೋಟದಲ್ಲಿ ತಗೊಂಡೋಗ್ಬೇಕಾದ್ರೆ ನಿಮ್ಮ ಮೈ ಮೇಲೆ ಚೆಲ್ಬಿಟ್ವಿ ಬಾಸ್, ಸಾರಿ ಬಾಸ್ ಅಂತ ಅವರಿಬ್ಬರು ಹೇಳ್ತಾ, ನೀವು ಒಂದು ರೌಂಡ್ ಹಾಕ್ಬೇಕಿತ್ತು ಬಾಸ್, ತುಂಬ ಚೆನ್ನಾಗಿರ್ತಿತ್ತು ಅಂತ ಒಬ್ಬ ಹೇಳ್ತಾನೆ. ಮೀನಾ ಸೂರ್ಯನ ತಿನ್ನೋ ಥರ ನೋಡ್ತಿರ್ತಾಳೆ. ನಾನು ಏನು ಹೇಳ್ದೆ ನಿಮಗೆ, ಅಲ್ಲಿ ಕಾರ್ ಪಾರ್ಕಿಂಗ್ ಇದೆ ಹೋಗಿ ಅಂತ ತಾನೆ, ಇಲ್ಲೆಲ್ಲ ಕುಡಿಬಾರ್ದು ಅಂತ ಬುದ್ಧಿ ಹೇಳ್ದೆ ಅಲ್ವಾ ಅಂತಾನೆ ಸೂರ್ಯ. ಹೌದು ಬಾಸ್, ನೀವು ಹೇಳಿದ್ದೆ ಸರಿ, ಇಲ್ಲೆಲ್ಲ ಡಿಸ್ಟರ್ಬೆನ್ಸು, ನಾವು ಅಲ್ಲಿಗೆ ಹೋಗ್ತೀವಿ ಹಾಗಂತ ತೂರಾಡ್ಕೊಂಡು ಅವರಿಬ್ಬರು ಹೋಗ್ಬಿಡ್ತಾರೆ. ಸೂರ್ಯ ಆ ಪೆಂಗಿನ ಮಾತು ಕಟ್ಕೊಂಡು ನನ್ನ ಮೇಲೆ ಅನುಮಾನ ಪಟ್ರಲ್ಲ ನೀವಿಬ್ಬರು ಅಂತ, ಆ ಪೆಂಗಿಂಗಿದೆ ಅಂತ ಮನೋಜನ ಹುಡಿಕೊಂಡು ಬರ್ತಿರ್ತಾನೆ. ಮನೋಜ ಈ ಕಡೆ ರೋಹಿಣಿನ ಹೊಗಳ್ತಾ ನಿಂತಿರ್ತಾನೆ. ನೀನಿವತ್ತು ತುಂಬ ಚೆನ್ನಾಗಿ ಕಾಣ್ತಿದೀಯಾ ಅಂತ ಫೋನಲ್ಲಿ ಸೆಲ್ಫಿ ತೊಗೊಳ್ಬೇಕಾದ್ರೆ ಸೂರ್ಯ ಅಲ್ಲಿಗೆ ಬಂದು ಫೋನ್ ಕಿತ್ಕೋತಾನೆ. ಯಾಕೋ ಫೋನ್ ಕಿತ್ಕೊಂಡೆ ಅಂತ ಮನೋಜ ಕೇಳ್ತಾನೆ. ನಾನು ನೀರು ತರಬೇಕಾದ್ರೆ ನೀನು ನೋಡಿದೆ ಅಲ್ವಾ, ನಾನು ಅವಾಗ ಅಲ್ಲಿ ನಿಂತ್ಕೊಂಡು ಕುಡಿತಿದ್ನಾ, ಯಾಕೋ ಸಕ್ಕರೆ ಹತ್ರನೂ ಅಪ್ಪನ ಹತ್ರನೂ ಹೇಳ್ದೆ, ನಾನು ಕುಡಿತಿದ್ದನ್ನ ನೀನು ನೋಡಿದ್ಯಾ ಅಂತಾನೆ. ನೀನು ಬಾಟ್ಲಿ ಇಟ್ಕೊಂಡು ನಿಂತಿದ್ದೆ, ನಾನು ಅದನ್ನು ನೋಡಿದೆ, ಅದನ್ನೇ ಹೇಳಿದ್ದು ಅಂತ ಮನೋಜ ಹೇಳೋವಾಗ ಹೌದಾ ಅಂತ ಸೂರ್ಯ ಫೋನ್ ಇಟ್ಕೊಂಡು ಚೌಟ್ರಿ ಒಳಗೆ ಓಡಿ ಬರ್ತಿರ್ತಾನೆ. ಏ ನಾನು ಫೋನ್ ಕೊಡೋ ಫೋನ್ ಕೊಡು ಅಂತ ಮನೋಜ ಅವನಿಂದೆ ಬರ್ತಿರ್ತಾನೆ. ಏಯ್ ನಾನು ಕುಡ್ದದ್ದು ನೋಡ್ದೇನೋ, ಅದನ್ನು ಹೋಗಿ ಸಕ್ಕರೆ ಹತ್ರ ಹೇಳಿದ್ಯಾ, ಅವರು ಮೀನಾ ಹತ್ರ ಹೇಳಿದ್ದಾರೆ, ಮೀನಾಗೆ ಬೈದಿದ್ದಾರೆ, ಮೀನಾ ನನಗೆ ಬೈದ್ಲು, ಬಾಟ್ಲಿ ಇಟ್ಕೊಂಡಿದ್ಯಲ್ಲ ಅಂತಾನೆ ಮನೋಜ. ಬಾಟ್ಲಿ ಇಟ್ಕೊಂಡಿದ್ರೆ ಕುಡ್ದ್ಬಿಡ್ತಾರಾ, ನಾನು ಫೋನ್ ಕೊಡು ಅಂತಾನೆ ಮನೋಜ. ನಾನು ಕೊಡೋಲ್ಲ ಅಂತೇಳಿ ಫೋನ್ ಹಿಡ್ಕೊಂಡು ಓಡೋಗ್ತಾನೆ ಸೂರ್ಯ. ಅವರಿಬ್ಬರಿಂದ ರೋಹಿಣಿ ಮೀನಾ ಇಬ್ಬರು ಓಡ್ ಬರ್ತಿರ್ತಾರೆ. ಫೋನ್ ಕೊಡೋ, ನಾನು ಫೋನ್ ಕೊಡೋ ಅಂತ ಮನೋಜ ಓಡ್ತಿರ್ತಾನೆ. ಸೂರ್ಯ ಅಡುಗೆ ಮನೆ ಕಡೆ ಓಡೋಗ್ತಾನೆ. ಅಡುಗೆ ಮನೇಲಿ ಮೇಕೆ ಮಂಜಣ್ಣ ಅಡುಗೆ ಮಾಡ್ತಿರ್ತಾರೆ. ಏಯ್ ನಾನು ಫೋನ್ ಕೊಡು ಅಂತ ಕೈ ಹಿಡ್ಕೊಂಡು ಎಳಿತಿರ್ತಾನೆ ಮನೋಜ. ನಾನು ಕುಡಿತಿದ್ದನ್ನ ನೀನು ನೋಡ್ದೇನೋ ಅಂತಾನೆ ಸೂರ್ಯ. ನೋಡಲಿಲ್ಲ ಅಂತಾನೆ ಮನೋಜ. ಮತ್ತ್ಯಾಕೋ ಕುಡ್ದೆ ಅಂತ ಹೇಳ್ದೆ ನೀನು, ಸಾರಿ ಕೇಳಿ ಇವಾಗ ಅಂತಾನೆ. ರೋಹಿಣಿ ಬಂದು, ಸೂರ್ಯ ಅವರೇ ಇಷ್ಟು ಜನ ಇದ್ದಾರೆ, ಈ ಥರ ಎಲ್ಲ ಮಾಡೋದು ಸರಿಯಲ್ಲ, ಏನಾದರೂ ಇದ್ದರೆ ಮನೆಯಲ್ಲಿ ಮಾತಾಡಿ, ಈಗ ಫೋನ್ ಕೊಟ್ಬಿಡಿ ಅಂತಾಳೆ. ಸಾರಿ ಕೇಳಿ ಆಮೇಲೆ ಕೊಡ್ತೀನಿ ಅಂತಾನೆ ಸೂರ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.